Hello friends, welcome to KANAMADI IAS and KAS YouTube channel. ನೋಡಿ, ಇವತ್ತು ಒಂದು ಬಹಳ ದಿನ ಆಯಿತು ಈ PSI aspirants ಯಾರ್ಯಾರಿದ್ದೀರಿ ನಿಮಗೆಲ್ಲರಿಗೂ ಕೂಡ ಜಸ್ಟ್ ರಿಮೈಂಡ್ ಮಾಡಬೇಕಾಗಿತ್ತು ನಾನು. ಸಿ, ಟ್ರಾನ್ಸ್ಲೇಷನ್ ಯಾರ್ಯಾರೆಲ್ಲ ಮುಂಬರುವಂಥ PSI ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಟ್ರಾನ್ಸ್ಲೇಷನನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತಿದ್ದೀನಿ. ಯಾರು ಆಫ್ಲೈನ್ಗೆ ಕ್ಲಾಸ್ಗೆ ಬರ್ತಿದ್ದಾರೆ ಅವರಿಗೆ ನಾನು ಕ್ಲಾಸ್ ಒಳಗೆ ಕೂಡಿಸಿ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ನಾನು ಕರೆಕ್ಟ್ ಇದ್ದಿದ್ದನ್ನು ಹೇಳಿ ಆ ಥರ ಒಂದು ತರಗತಿಗಳು ನಡೆದಿದೆ. ಆ್ಯಂಡ್ ಆನ್ಲೈನ್ ಒಳಗೆ ಯಾರ್ಯಾರು ಜಾಯ್ನ್ ಆಗಿದ್ದೀರಿ ಅವ್ರಿಗೆ ಇವತ್ತಿಂದ ಇವನ್ ಈ ಒಂದು ಟ್ರಾನ್ಸ್ಲೇಷನ್ ಕ್ಲಾಸ್ ಕೂಡ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಬಂಧಗಳನ್ನ ಕೂಡ ಅಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಆಫ್ಲೈನ್ ಕ್ಲಾಸು ಮತ್ತೆ ಒಂದು ಬ್ಯಾಚ್ನ ಪ್ರಾರಂಭ ಆಗುತ್ತೆ ಜನವರಿ 30ಕ್ಕೆ, ಅಂದರೆ ಜನವರಿ 30ಕ್ಕೆ ಮತ್ತೊಂದು ಆಫ್ಲೈನ್ ಬ್ಯಾಚ್ ಪ್ರಾರಂಭ ಆಗುತ್ತೆ. ಅದು ಆದಮೇಲೆ ಆನ್ಲೈನ್ ಅಂತೂ ನಡೆದಿದೆ KANAMADI institute. Okay, so KANAMADI institute ಅಂತ ಏನು ಆ್ಯಪ್ ಇದೆ, ಆ ಒಂದು ಆ್ಯಪ್ ಒಳಗಡೆ ನಿಮಗೆ ಒಂದು ತರಗತಿಗಳು ಸಿಗ್ತವೆ. ನೀವು ಜಾಯಿನ್ ಆಗ್ಬೋದು, ಅವಕ್ಕನ್ನ ನೋಡ್ಬೋದು. ರೆಕಾರ್ಡೆಡ್ ಕ್ಲಾಸಸ್ಸು ಇದ್ದಾವೆ, ಲೈವ್ ಕ್ಲಾಸಸ್ಸು ಇರ್ತವೆ. ನಾನು ಡೈಲಿ ಕೂಡ ತಗೊಳ್ತಾ ಇದ್ದೀನಿ friends. Okay, so translate the following para into Kannada. ನೋಡಿ, ನಾನು ಏನು ಹೇಳಬೇಕಾಗಿದೆ ಅಂದರೆ ಈ ಕ್ಲಾಸ್ನ ಮಾಡುವಂಥ ಮೂಲ ಉದ್ದೇಶ, ಭಾಳ ಜನ ಅಂದ್ಕೊಂಡಿರ್ತಾರೆ ಸರ್ ಈ ಒಂದು ಟೆನ್ಸಸ್ ಎಲ್ಲ ಕಲಿಬೇಕು, ಅದೆಲ್ಲ ಮಾಡಿದ ಮೇಲೆ ನಾನು ಟ್ರಾನ್ಸ್ಲೇಷನ್ ಮಾಡಬೇಕು, ಆಮೇಲೆ ಟ್ರಾನ್ಸ್ಲೇಷನ್ ಇನ್ನೂ ಆದರೂ ನನಗೇನು ಬರೋಂಗಿಲ್ಲ. ನನಗೆ ನಿನ್ನೆ ಯಾರೋ ಮೆಸೇಜ್ ಹಾಕಿದರು, ಸರ್ ನನಗೆ ಟ್ರಾನ್ಸ್ಲೇಷನ್ ಏನೂ ಬರೋಂಗಿಲ್ಲ, ಇಂಗ್ಲೀಷ್ ಅಂತೂ ಏನೂ ಬರೋಂಗಿಲ್ಲ, ABCD ಬಿಟ್ಟರೆ ಏನೂ ಬರೋಂಗಿಲ್ಲ ಅಂತ ಹೇಳಿದರು. ಓಕೆ, ಸೊ ನಾನು ಹೇಳೋದು ಇಷ್ಟೇ friends, ABCD is enough. ಇಲ್ಲಿ ಯಾವುದೇ ಪದ ಐತ್ಲ, ಈ ABCD ಬಿಟ್ಟು ಏನ್ರಿ ಬೇರೆ ಐತೆ ನೋಡ್ರಿ ಅದ್ರೊಳಗೆ. ಸೊ ABCD ಬರ್ತದೆ. ಇದ್ರ ಮ್ಯಾಲೆ ನಾನು ಆ್ಯಸ್ ಎ ಟೀಚರ್ ಆಗಿ ನಿಮಗೆ ಹೇಳ್ಬೋದಷ್ಟೇ, ಬಟ್ ಟ್ರಾನ್ಸ್ಲೇಷನನ್ನು ನಿಮ್ಮ ಕಡೆಯಿಂದ ನಿಮಗೆ ಕಲಿಸ್ಲಿಕ್ಕಾಗೋದಿಲ್ಲ. ಏನೇನು ಮಾಡಬೇಕು ಟ್ರಿಕ್ಸ್ ಹೇಳ್ಕೊಡ್ತೀನಿ ನಾನು. ಟ್ರಿಕ್ಸ್ನ ಹೇಳೋದ್ರಿಂದ ನೀವು ಓನ್ಲಿ ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ನಿಮಗೆ ಟ್ರಾನ್ಸ್ಲೇಷನ್ ಬರುತ್ತೆ ಗೈಸ್. ಓಕೆ, ಟ್ರಿಕ್ಸ್ನ ಹೇಳಿರ್ತೀನಿ, but more than tricks until you know the vocabulary. Vocabulary ನಿಮಗೆ ಎಲ್ಲಿ ತನಕ ಗೊತ್ತಾಗೋದಿಲ್ಲ. It's daily effort ನಿಮ್ಮದು ಇರಬೇಕು ಗೈಸ್. ಆ್ಯಂಡ್ ಒಂದು ವಾರ ಮಾಡ್ತೀನಿ, ಒಂದು ದಿನ ಮಾಡ್ತೀನಿ, ಅದರೊಳಗೆ ಇಂಪ್ರೂವ್ ಆಗಬೇಕು, ಅವೆಲ್ಲ ಮರ್ತು ಬಿಡ್ರಿ, ಅದೆಲ್ಲ ಆಗದೆ ಇರುವಂಥ ಒಂದು ವಿಚಾರ. ಓಕೆ, ಕಂಟಿನ್ಯೂಯಸ್ ಆಗಿ ನೆಕ್ಸ್ಟ್ 3 to 6 months ಯಾರು ಎಫರ್ಟ್ ಮಾಡ್ತೀರಿ, daily 30 minutes or 40 minutes or 1 hour ಯಾರು ಇದ್ರ ಮೇಲೆ ಎಫರ್ಟ್ ಹಾಕ್ತೀರಿ, ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಯಾರು ಟ್ರಾನ್ಸ್ಲೇಟ್ ಮಾಡ್ತೀರಿ, ಇದಕ್ಕೆ ನಿಮ್ಮನ್ನು ನೀವು ಫೋರ್ಸ್ ಮಾಡಬೇಕು. ಅಥವಾ ಯಾರಾದರೂ ನೀವು ನನ್ನ ಕಡೆನೇ ಕ್ಲಾಸಿಗೆ ಬಾ ಅಂತ ಹೇಳೋದಿಲ್ಲ, ಯಾರು ನಿಮಗೆ ಈ ಥರ ಡೈಲಿ ಕೂತು ಪ್ರಾಕ್ಟೀಸ್ ಮಾಡಿಸ್ತಾರೆ. ಗ್ರಾಮರ್ ಹೇಳೋದ್ರಿಂದ, ಗ್ರಾಮರ್ ಕಲಿಯೋದ್ರಿಂದ ಟ್ರಾನ್ಸ್ಲೇಷನ್ ಬರೋದಿಲ್ಲ. Please try to understand. Okay, ಗ್ರಾಮರ್ ಕಲಿಯೋದ್ರಿಂದ ನಿಮಗೆ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಬರೋದಿಲ್ಲ. ಗ್ರಾಮರ್ಗೂ ಟ್ರಾನ್ಸ್ಲೇಷನ್ಗೂ ಸಂಬಂಧನೇ ಇಲ್ಲ friends. And more than that, English ನಿಮಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಯಾಕಂದರೆ ಡೈಲಿ ಮನೆಯೊಳಗೆ ಮಾತಾಡೋದ್ರಿಂದ, ಡೈಲಿ ಅದೇ ಭಾಷೆ ಒಳಗೆ ಮಾತಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇಂಗ್ಲೀಷ್ ಬರೋದಿಲ್ಲ, ಬಟ್ ನೀವು ಎಲ್ಲಿ ತನಕ ಇನ್ಫೀರಿಯರ್ ಕಾಂಪ್ಲೆಕ್ಸ್ ಬಿಡೋದಿಲ್ಲ, ನನಗೆ ಇಂಗ್ಲೀಷ್ ಬರೋದಿಲ್ಲ ಏನು ಮಾಡೋದು ಅನ್ನುವಂಥ ಈ ಥರದ ನೆಗೆಟಿವ್ ವಿಚಾರಗಳನ್ನ ಬಿಡೋದಿಲ್ಲ, ಅಲ್ಲಿವರೆಗೂ ನಿಮಗೆ ಇಂಗ್ಲೀಷ್ ಬರೋದಿಲ್ಲ ಫ್ರೆಂಡ್ಸ್. ಈ ಒಂದು ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಿಮ್ಮಿಂದ ಮೊದಲು ದೂರ ಆಗಬೇಕು. ಅದಕ್ಕೆ ಅದು ದೂರ ಆಗಬೇಕು ಅಂದರೆ ಏನು ಮಾಡಬೇಕು? ಡೈಲಿ ಪ್ರಾಕ್ಟೀಸ್ ಮಾಡಬೇಕು. Just like I will give you basic example. ಒಂದು ಮಗು ಯಾವಾಗ ಫಸ್ಟ್ ಟೈಮ್ ಮಾತಾಡೋಕ್ಕೆ ಶುರು ಮಾಡುತ್ತೋ, ಅಮ್ಮ ಅಂತ ಹೇಳ್ಬಿಟ್ಟು ಅದು ಒಂದೇ ಸರ್ತಿಗೆ ಅನ್ಸುತ್ತಾ ಅನ್ನುತ್ತಾ friends? Okay, just think. Okay, ಹೆಂಗೆ ಅದು ಅಮ್ಮ ಅಂತ ಹೇಳಿ ಒಂದೇ ಸರ್ತಿಗೆ ಅನ್ನಕ್ಕೆ ಬರೋದಿಲ್ಲ, ಎಷ್ಟು ಸರ್ತಿ ತಪ್ಪು ಮಾಡಿರುತ್ತೆ ಅದು ಆದಮೇಲೆ ಮದರ್ ಕಲಿಸಿರ್ತಾಳೆ. ಆ್ಯಂಡ್ ಹೀಗೆ ಅದು ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಹೋಗುತ್ತೆ. ಈವನ್ ಇಂಗ್ಲೀಷ್ಗೂ ಕೂಡ ನೀವು ಹಾಗೆ ಮಾಡುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್ ನನ್ನ ಪ್ರಕಾರ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಕೂಡ ನಿಮಗೆ ಟಿಪ್ಸ್ ಕೊಟ್ಟಿದ್ದೆ, ನೀವು ಇಂಗ್ಲೀಷ್ ಕಲಿಬೇಕು ಅಂದರೆ ಇಮ್ಮಿಡಿಯೇಟ್ಲಿ ಒಂದು ನಿಮ್ಗೆ ಯಾರೋ ಒಬ್ಬರು ಫ್ರೆಂಡ್ ಇದ್ದಾರೆ, ಏನೋ ಇದ್ದಾರೆ, ಅವ್ರಿಗೆ ಮೆಸೇಜ್ನ ಕನ್ನಡದೊಳಗೆ ಹಾಕೋ ಬದಲಿ ಇಂಗ್ಲೀಷ್ ಒಳಗೆ ಹಾಕೋಕ್ಕೆ ಶುರು ಮಾಡಿರಿ. Just 1 month, 2 month, 3 months, you know so much of changes you can see there. Okay, ಅಷ್ಟು ಬದಲಾವಣೆನ ನೀವು ತರ್ಬೋದು. ಸೊ ಆದ್ದರಿಂದ ಡೈಲಿ ಪ್ರಾಕ್ಟೀಸ್ ಮಾಡಬೇಕು. 21 ವರ್ಷ ನಿಮಗೆ ಈಗ ಡಿಗ್ರಿ ಮುಗ್ದಿದೆ ಅಂದರೆ 21 ವರ್ಷ ಮಾಡಿರುವಂಥ ಪಾಪನ ನಾನು ಒಂದಿನ ಎರಡು ದಿನದೊಳಗೆ ಅಥವಾ ಒಂದು ಕ್ಲಾಸ್ಗೆ ಹೋಗಿ ಸರಿಪಡಿಸ್ತೀನಿ ಅಂದರೆ ಆಗೋದಿಲ್ಲ. ಈವನ್ ನನ್ನ ಕಡೆ ಕ್ಲಾಸಿಗೆ ಬಂದರೂ ಕೂಡ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಅದು ಅಷ್ಟೇ ಅಲ್ಲ, ನೀವು ಎಷ್ಟು ಮಾಡಿರ್ತೀರೋ ಅದ್ರ ಮುಂದಿಂದನೇ ಹೆಂಗೆ ಮಾಡಬೇಕು ಅಂತ ನಾನು ನಿಮಗೆ ಟಿಪ್ಸ್ನ ಕೊಡ್ತೀನಿ, ಹೇಳ್ಕೊಡ್ತೀನಿ. ಓಕೆ, ಸೊ ಅದರಿಂದ ನಿಮಗೆ ಉಪಯೋಗ ಆಗುತ್ತೆ. ಇಲ್ಲಿ ನೋಡಿ, the brave guardians of India ಅಂತ ಇದೆ. ಓಕೆ, ಇದನ್ನು ಏನಂತ ಟ್ರಾನ್ಸ್ಲೇಟ್ ಮಾಡ್ತೀರಿ? ನಾನು ಒಂದು ದಿನ ಇಂಗ್ಲೀಷಿಂದ ಕೊಟ್ಟಿರ್ತೀನಿ, ಒಂದು ದಿನ ಕನ್ನಡದ ಕೊಟ್ಟಿರ್ತೀನಿ, ಎಸ್ಸೆ ಮೊದಲು ಹೇಳಿರ್ತೀನಿ, ಅದು ಆದಮೇಲೆ ಟ್ರಾನ್ಸ್ಲೇಷನ್ಗೂ ಕೂಡ ನಿಮಗೆ ಪ್ರಾಕ್ಟೀಸಿಗೆ ಕೊಟ್ಟಿರ್ತೀನಿ. ಓಕೆ, ಇದನ್ನು ನೀವು ಕೂಡ ಮನೆಯೊಳಗೆ ಕೂತು ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಒಂದು ಟೈಮ್ ಸೆಟ್ ಮಾಡ್ಕೊಳ್ರಿ, ಅದು ಕೂಡ ಬಹಳನೇ ಇಂಪಾರ್ಟೆಂಟ್. ಅಫ್ಕೋರ್ಸ್ ನಾನು ಸ್ವಲ್ಪ ದೊಡ್ಡ ಕೊಡ್ತಿರ್ತೀನಿ, ಯಾಕಂದರೆ ಪ್ರಾಕ್ಟೀಸ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಓಕೆ, ಎಕ್ಸಾಮಿನೇಷನ್ ಹಾಲ್ನಲ್ಲಿ ದೊಡ್ಡ ಬಂದಾಗ ನೀವು ಹೆದರಬಾರ್ದು. ಭಾರತದ ವೀರ ಯೋಧರು ಅಂತ ಬರಿಬೋದು, ಧೀರ ಯೋಧರು ಅಂತ ಬರಿಬೋದು, ವೀರ ಯೋಧರು ಅಂತ ಬರಿಬೋದು. ಓಕೆ, ಇದರ ಹೆಡ್ಡಿಂಗ್ ನೀವು ಹಿಂಗೆ ಟ್ರಾನ್ಸ್ಲೇಷನ್ ಮಾಡ್ಬೋದು. ಇನ್ನು ಒಳಗಡೆ ಟ್ರಾನ್ಸ್ಲೇಷನ್ಗೆ ಬಂದಾಗ ಯಾವ ಥರ ಮಾಡಬೇಕು, I will give you ಒಂದು ಪ್ಯಾರಾಗ್ರಾಫ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. In the vast and diverse land of India, comma comma full stop, everything matters, the soldiers of Indian armed forces stand as a symbol of courage, sacrifice and patriotism. Okay, ನೀವು ಹೆಂಗೆ ಟ್ರಾನ್ಸ್ಲೇಟ್ ಮಾಡಬೇಕು ಅಂದರೆ ಫುಲ್ ಸ್ಟಾಪ್ವರೆಗೂ, ಓಕೆ, ಒಂದು ಕಂಪ್ಲೀಟ್ ಸೆಂಟೆನ್ಸನ್ನು ಟ್ರಾನ್ಸ್ಲೇಟ್ ಮಾಡಬೇಕು. ಸರ್ ಹಾಗಂದರೆ ನನಗೆ ಇಲ್ಲಿ ಒಂದು ಕೆಲವೊಂದು ವರ್ಡ್ಸ್ಗಳು ಮೀನಿಂಗ್ ಗೊತ್ತಿಲ್ಲ. ಓಕೆ, ನೋ ಪ್ರಾಬ್ಲಮ್. ವರ್ಡ್ಸ್ಗಳು ಮೀನಿಂಗ್ ಗೊತ್ತಿಲ್ಲ ಅಂದರೂ ಕೂಡ ನಿಮಗೆ no problem. Okay, in the vast and diverse land of India, the soldiers of the Indian arm forces stand as a symbols of the courage, sacrifice and patriotism ಅಂತ ಇದೆ. ನಿಮಗೆ ಯಾವುದೋ ಒಂದು ವರ್ಡ್ ಗೊತ್ತಿಲ್ಲ, ಮೀನಿಂಗ್ ಗೊತ್ತಿಲ್ಲ ಅಂದರೂ ಕೂಡ ನಿಮಗೆ ಓಕೆ ಫ್ರೆಂಡ್ಸ್, ನೀವು ಮಾಡ್ಬೋದು ಇದನ್ನು ಟ್ರಾನ್ಸ್ಲೇಷನ್. ಅಂದರೆ ನಿಮ್ಗೆ ಆ ವರ್ಡ್ ಗೊತ್ತಿಲ್ಲ ಅಂತ ಹೇಳಿ ನೀವು ಸುಮ್ಮನೆ ಕೂಡೋದಲ್ಲ. ಓಕೆ, ಇದನ್ನು ಏನು ಮಾಡ್ತೀರಿ, ಭಾರತದ ವಿಶಾಲ ಮತ್ತು ವೈವಿಧ್ಯಮಯ ಭೂಮಿಯಲ್ಲಿ, ಓಕೆ, ಭಾರತೀಯ ಸೈನಿಕರು, ಇಂಡಿಯನ್ ಸೋಲ್ಜರ್ಸ್, ಓಕೆ, ಅವರು ಧೈರ್ಯ, ತ್ಯಾಗ ಮತ್ತು ದೇಶಪ್ರೇಮಕ್ಕೆ ಸಂಕೇತವಾಗಿದ್ದಾರೆ. ಪ್ಯಾಟ್ರಿಯಾಟಿಸಮ್ ಅಂದ್ರೇನು? ದೇಶಪ್ರೇಮ, ದೇಶಪ್ರೇಮಕ್ಕೆ ಸಂಕೇತವಾಗಿದ್ದಾರೆ. You are getting the point. ನೀವು ಈ ಒಂದು ಟ್ರಾನ್ಸ್ಲೇಷನನ್ನು ಹೀಗೆ ಮಾಡ್ಬೋದು friends. Okay, very very important. ನೋಡಿ, ಈ ಥರ ನೀವು ನೋಡಿ, ಪ್ಯಾಟ್ರಿಯಾಟಿಸಮ್ ನಿಮಗೆ ಗೊತ್ತಿಲ್ಲ, ದೇಶ, ಕರೇಜ್, ಧೈರ್ಯ ಮತ್ತು ಸ್ಯಾಕ್ರಿಫೈಸ್. ಓಕೆ, ಸ್ಯಾಕ್ರಿಫೈಸ್ ಅನ್ನೋಕ್ಕೆ ಏನಂತೀರಿ ನೀವು ಕನ್ನಡದೊಳಗೆ? ತ್ಯಾಗ. ಓಕೆ, ಧೈರ್ಯ ಮತ್ತು ತ್ಯಾಗಕ್ಕೆ ಹೆಸರುವಾಸಿಯಾಗಿದ್ದಾರೆ ಅಂತ ಇಷ್ಟೇ ಬರೆದ್ರೂ ನಿಮಗೆ ನಡೆಯುತ್ತೆ friends. If you are leaving one of the other things in between, ಯಾವುದೋ ಒಂದು ಪದನ ನೀವು ಬಿಡ್ತಿದ್ದೀರಾ, no problem at all. Okay, something is better than nothing ಅನ್ನೋ ಹಾಗೆ ನೀವು ಆ ಥರ ಮಾಡಿದರೆ ತಪ್ಪೇನಲ್ಲ. ಅದು ಆದಮೇಲೆ from the freezing heights of Siachen glaciers to the scorching deserts of Rajasthan, they protect the nation's borders with unwavering determination. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂದರೆ ಅಗೇನ್ ನಿಮಗೆ ಗೊತ್ತಿಲ್ಲದೆ ಇರುವಂಥ ಪದ ಬಂದಿದ್ದಾವೆ, ಏನು ಮಾಡಬೇಕು? See, there is no instant solution. Overall ಆಗಿ ನೀವು ಹೇಳಬೇಕಾಗಿದೆ, ನಮ್ಮ ದೇಶದ ಉತ್ತರಕ್ಕಿರುವಂಥ ಅಥವಾ ಸಿಯಾಚಿನ್ ಹಿಮನದಿಗಳಿಂದ ಹಿಡಿದು ರಾಜಸ್ಥಾನದ ಒಂದು ಡೆಸರ್ಟ್, ಓಕೆ, ಡೆಸರ್ಟ್ ಮರುಭೂಮಿ, ರಾಜಸ್ಥಾನದ ಮರುಭೂಮಿಯವರೆಗೂ ನಮ್ಮ ದೇಶದ ಗಡಿಯನ್ನು, ಓಕೆ, ಸೊ ಶ್ರದ್ಧೆಯಿಂದ ಅಥವಾ ನಿಷ್ಠೆಯಿಂದ ಈ ಒಂದು ಸೈನಿಕರು ಕಾಯುತ್ತಾರೆ ಅಂತ ನೀವು ಬರಿಬೋದು. ಎಕ್ಸ್ಟ್ರಾ ವರ್ಡ್ ಸೇರಿಸುವ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಬಟ್ ಸಬ್ಸ್ಟಿಟ್ಯೂಟ್ ವರ್ಡ್ನ ನೀವು ಯೂಸ್ ಮಾಡ್ಬೋದು. ಸಿ, ಅನ್ವೇವರಿಂಗ್ ನಿಮಗೆ ಗೊತ್ತಿಲ್ಲ ಅಂತ ತಿಳ್ಕೊಡ್ರಿ. ಓಕೆ, ಅನ್ವೇವರಿಂಗ್ ಡಿಟರ್ಮಿನೇಷನ್, ಅನ್ವೇವರಿಂಗ್ ಅಂದರೆ ಒಟ್ಟ ಡಿಸ್ಟರ್ಬ್ ಆಗದೆ, ಓಕೆ, ಸೊ ಒಟ್ಟ ಬಿಡದೆ ಅಂತ ಮೀನಿಂಗ್ ಆಗುತ್ತೆ. ಡಿಟರ್ಮಿನೇಷನ್ ನಿಷ್ಠೆ, ಓಕೆ, ಸೊ ಅತಿ ಹೆಚ್ಚು ನಿಷ್ಠೆಯಿಂದ ಕಾಯುತ್ತಿದ್ದಾರೆ ಅಂತಲೂ ನೀವು ಆಗ್ಬೋದು. ಓಕೆ, ನೋಡಿ, ಒಂದು ಪೈಪೋಟಿ PSI exam ಒಳಗೆ ಹೆಂಗೆ ಮಾಡಿದ್ದಾರೆ ಅಂದರೆ, there is no comma full stops, only paragraphs ಕೊಟ್ಟಿದ್ದಾರೆ. ಪ್ಯಾರಾಗ್ರಾಫ್ಸಿಗೆ ಪ್ಯಾರಾಗ್ರಾಫ್ಸೇ ನೀವು ಟ್ರಾನ್ಸ್ಲೇಟ್ ಮಾಡಬೇಕಾಗಿತ್ತು ಅಲ್ಲಿ. ಓಕೆ, ನೀವು ಇಷ್ಟಿಷ್ಟು ಸ್ಮಾಲ್ ಸ್ಮಾಲ್ ಪ್ರಾಕ್ಟೀಸ್ ಮಾಡಿದರೆ ಈವನ್ ಪ್ಯಾರಾಗ್ರಾಫ್ನು ಕೂಡ ಮಾಡ್ಬೋದು, but it requires your continuous practice guys. Okay, ಈ ಪ್ರಾಕ್ಟೀಸ್ ಮಾಡೋ ಉದ್ದೇಶದಿಂದನೇ ಟ್ರಾನ್ಸ್ಲೇಷನ್ ಅಂದರೆ ಭಾಳ ಜನ ಅನ್ಕೋತಾರೆ ಏನೋ ಬುಕ್ ಓದಿದರೆ ಬರುತ್ತೆ ಅಂತ. ನೋ, ನೀವು ಎಲ್ಲಿ ತನಕ ಪ್ರಾಕ್ಟೀಸ್ ಮಾಡೋದಿಲ್ಲ ಅಲ್ಲಿವರೆಗೂ ಅದು ಬರೋದಿಲ್ಲ. Okay, that's why translation book ಕೂಡ ನಿಮಗೆ ಸಿಗುತ್ತೆ ಫೆಬ್ರವರಿ ಮಂತ್ ಒಳಗೆ ಅಥವಾ ಈ ಮಂತ್ ಎಂಡ್ ಒಳಗಾಗಿ ನಿಮಗೆ ಭಾಷಾಂತರ ಪುಸ್ತಕ ನಮ್ಮ ಕಡೆಯಿಂದ ಸಿಗುತ್ತೆ friends. And you can definitely take it and practice. ಅಲ್ಲಿವರೆಗೂ ನಾನೇನು ಗ್ರೂಪ್ ಒಳಗೆ ಹಾಕ್ತಾ ಇದ್ದೀನೋ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ನೀವೆಲ್ಲ ಮರ್ತು ಬಿಟ್ಟಿರ್ತೀರಿ, ಸುಮ್ಮನೆ ಕೂತಿರ್ತೀರಿ, ಆಮೇಲೆ ಆ ಎಕ್ಸಾಮ್ ಕರೀತಾರೋ ಇಲ್ಲೋ, ಇದು ಆಗುತ್ತಿಲ್ಲೋ ಅದು ಆಗುತ್ತಿಲ್ಲೋ, ಏನೇನಾಗುತ್ತೆ ಅನ್ನುವಂಥ ಚಿಂತೆಯೆಲ್ಲ ಹಚ್ಕೊಂಡು ಕೂತಿರ್ತೀರಿ. ನಿಮ್ಮ ಸಂಬಂಧ ಈ ವಿಡಿಯೋನ ಮಾಡಿದ್ದು. ಏನೂ ಚಿಂತೆ ಮಾಡಬೇಡ್ರಿ, ಎಲ್ಲಿ ತನಕ ಅದು ಕಾಲ್ಫಾರ್ಮ್ ಬರೋದಿಲ್ಲೋ ಅಲ್ಲಿ ತನಕ ನೀವು ಚೆನ್ನಾಗಿ ಪ್ರಿಪೇರ್ ಮಾಡಿರಿ. And don't give up in between. ಯಾರೋ ಕಾಲ್ಫಾರ್ಮೇ ಮಾಡೋದಿಲ್ಲತ್ತ, ನೆಕ್ಸ್ಟ್ ಇನ್ನೂ 6 ತಿಂಗಳತ್ತ ಒಳ ಮೀಸಲಾತಿ ಅಂತ ಏನೇನು ಹೇಳ್ತಾರೆ ಅದನ್ನೆಲ್ಲ ತಲೆಗೆ ಹಾಕೋಬೇಡ್ರಿ. ನೀವು 6 ತಿಂಗಳ ತನಕನೂ ಈ ಟ್ರಾನ್ಸ್ಲೇಷನ್ ಪ್ರಾಕ್ಟೀಸ್ ಮಾಡಿದರೂ ಇಂಪ್ರೂವ್ ಆಗೋದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ you believe in somebody, ಯಾರು ನಿಮಗೆ ಕರೆಕ್ಟಾಗಿ ಹೇಳ್ತಾರೆ ಅವ್ರನ್ನ ಬಿಲೀವ್ ಮಾಡಬೇಕು ನೀವು, ಅದನ್ನು ಒಪ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಸಿ, ನಾನು 3-4 ಪ್ಯಾರಾಗ್ರಾಫ್ಸ್ನೆಲ್ಲ ಕೊಟ್ಟಿರ್ತೀನಿ. ಇದು ಡೈಲಿ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. I know the power of practicing daily, okay, because I know practice can make men and women perfect. Okay, so ಆದ್ದರಿಂದ ಯಾರು ನೀವು ಕೂಡ ಪ್ರಾಕ್ಟೀಸ್ ಮಾಡ್ತೀರಿ, ಇದನ್ನು ನಾನು ಗ್ರೂಪ್ ಒಳಗೆ ಹಾಕ್ತೀನಿ. ಆ್ಯಂಡ್ ಮನೆಯೊಳಗೆ ಕೂತು ಯಾರ್ಯಾರೆಲ್ಲ ನೀವು ಯಾವ ಊರೊಳಗಿದ್ದೀರಾ ಅಲ್ಲೇ ಕೂತು ಪ್ರಾಕ್ಟೀಸ್ ಮಾಡಿರಿ. And this is enough guys. Okay, so ಮತ್ತೇನು ಮಾಡಬೇಕು ಆಮೇಲೆ, ಇದು ಇಷ್ಟೇ ಹಾಕಿರೋದಿಲ್ಲ ನಾನು, ಇದು ಇಂಗ್ಲೀಷ್ನಲ್ಲಿ ಇಷ್ಟು ಇಷ್ಟು ಇರುವಂಥ ಒಂದು ಸ್ಟೋರಿನ ಹಾಕಿದ್ದೀನಿ. ಓಕೆ, ಅದು ಆದಮೇಲೆ ಏನು ಮಾಡೀನಿ, ಕನ್ನಡದೊಳಗಿರುವಂಥ ಸ್ಟೋರಿನೂ ಹಾಕಿದ್ದೀನಿ ನಿಮಗೆ. ಓಕೆ, ಇದೇ ಕನ್ನಡನ, ಇದೇ ಒಂದು ಸ್ಟೋರಿನ ನಾನು ಕನ್ನಡ ಮಾಧ್ಯಮದಲ್ಲೂ ಕೂಡ ಟ್ರಾನ್ಸ್ಲೇಟ್ ಮಾಡಿ ಹಾಕಿದ್ದೀನಿ. ಓಕೆ, ನೀವು ಒಂದು ಸರ್ತಿ ಅದನ್ನು ಇಂಗ್ಲೀಷ್ ಮೀಡಿಯಮ್ನೊಳಗಿದ್ದಿದ್ದು ಮಾಡಿರಿ, ಅದು ಆದಮೇಲೆ ಕನ್ನಡ ಮೀಡಿಯಮ್ದಲ್ಲಿ ಹೆಂಗೆ ನಾನು ಮಾಡಿದ್ದೀನಿ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊರಿ. ಚೆಕ್ ಮಾಡಿಕೊಂಡು ಏನೇನು ಕರೆಕ್ಟ್ ಆಗಿರ್ತವೆ, ಏನೇನು ತಪ್ಪಾಗಿರ್ತವೆ ಅವುಗಳನ್ನು ಕರೆಕ್ಟ್ ಮಾಡಿರಿ. ಓಕೆ, ಸೊ ಈ ಥರ ನೀವು ಪ್ರತಿದಿನ ಮಾಡಬೇಕು ಫ್ರೆಂಡ್ಸ್. ಅಟ್ಲೀಸ್ಟ್ 1 hour, okay, 1 hour ನೀವು ಮಾಡಿದರೆ 100% ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. And even essay translation, precise writing, ಇದಕ್ಕೆ ನೀವು ಡೈಲಿ 1 ಅವರ್ ಟೈಮ್ನ ಕೊಡಲೇಬೇಕು. ಬಟ್ ಟ್ರಾನ್ಸ್ಲೇಷನ್ಗಂತೂ ನೀವು ಮಿನಿಮಮ್ ಟೈಮ್ ಕೊಡಲೇಬೇಕು. ಓಕೆ, ಸೊ ಎದಕ್ಕಂದರೆ ಟ್ರಾನ್ಸ್ಲೇಷನ್ ಭಾಳ ಸರ್ತಿ ಸ್ಪೀಡ್ ಆಗೋದಿಲ್ಲ. ಒಂದನೇದು accuracy is important, no doubt in that. ಅದು ಆದಮೇಲೆ ಈವನ್ ನೀವು ಸ್ಪೀಡಾಗಿ ಕೂಡ ಅದನ್ನು ಟ್ರಾನ್ಸ್ಲೇಟ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, only practice can help you, no teacher, nobody can help you. ನಾನು ಇಷ್ಟು ಹೇಳ್ಬೋದು, ಈ ಥರ ಮಾಡ್ರಿ ಅಂತ ಹೇಳ್ಬಹುದು. ಓಕೆ, ನಾನು ಎಕ್ಸಾಮಿನೇಷನ್ ಹಾಲ್ ಒಳಗೆ ಬಂದು ನಿಮಗೆ ಇದನ್ನು ಹಿಂಗೆ ಮಾಡ್ರಿ ಅಂತ ಹೇಳ್ಕೊಡೋಕ್ಕಾಗೋದಿಲ್ಲ. ಆ ವೆಕ್ಯಾಬ್ಲರಿ ನನಗೆ ಗೊತ್ತಿರ್ತವೆ, ಬಟ್ ನಿಮಗೆ ಗೊತ್ತಿರೋದಿಲ್ಲ. ಓಕೆ, ಈ ಥರ ಸಮಸ್ಯೆ ಆಗುತ್ತೆ. ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ನಿಮಗೆ ಬರುತ್ತೆ. ಒಂದು ನಾನು ಈ ಥರ ಕನ್ನಡದೊಳಗೂ ಹಾಕಿದ್ದೀನಿ. ಅದು ಆದಮೇಲೆ ಈ ಒಂದು ಪ್ಯಾರಾಗ್ರಾಫ್ಸ್ ಒಳಗೆ ಡಿಫಿಕಲ್ಟ್ ವರ್ಡ್ಸ್ ಏನು ಬಂದಿದಾವೆ, ಫಾರ್ ಎಕ್ಸಾಂಪಲ್ ಸಿ ವಾಸ್ಟ್, ಭಾಳ ಜನಕ್ಕೆ ಗೊತ್ತಿರೋದಿಲ್ಲ, ಅದ್ರ ಮೀನಿಂಗ್ನ ಕೊಟ್ಟಿದ್ದೀನಿ. ಓಕೆ, ಡೈವರ್ಸ್ ವೈವಿಧ್ಯಮಯ, ಓಕೆ, ಸಿಂಬಾಲ್ ಸಂಕೇತ, ಪ್ಯಾಟ್ರಿಯಾಟಿಸಮ್ ದೇಶಪ್ರೇಮ, ಅನ್ವೇವರಿಂಗ್ ಅಚಲವಾದ ನಂಬಿಕೆ ಅಥವಾ ಅಚಲವಾದ ನಿಷ್ಠೆ ಅಂತ ಹೇಳ್ತೇವಲ್ವ, ಡಿಟರ್ಮಿನೇಷನ್ ಸಿ ದೃಢ ಸಂಕಲ್ಪ. ನಿಮಗೆ ಈ ವರ್ಡ್ಸ್ಗಳನ್ನು ಕಲೀಲಿಕ್ಕೂ ಅವಕಾಶ ಸಿಗುತ್ತೆ. ಸೇಫ್ ಗಾರ್ಡಿಂಗ್ ರಕ್ಷಣೆ ಒತ್ತಾಯ, ಡೆಡಿಕೇಟೆಡ್ ಸಮರ್ಪಿತ, I am dedicated to this country, I am dedicated to this job. Okay, terrain ಭೂಭಾಗ, ಓಕೆ, ಓಪನ್ ಪ್ಲೇಸ್. ನಿಮಗೆ ನೋಡಿ ಈ ಥರ ಎಷ್ಟೆಲ್ಲ ಪದಗಳನ್ನು ಕೂಡ ಕೊಟ್ಟಿರ್ತದೆ, ಅದರೊಳಗೆ ಮೀನಿಂಗ್ ಕೊಟ್ಟಿರ್ತದೆ. ಇನ್ಫ್ಯಾಕ್ಟ್ ನಮ್ಮ ಪುಸ್ತಕ ಏನು ಬರುತ್ತೆ ಅದರೊಳಗೆ ಆಂಟಾನಿಮಸ್, ಸಿನಾನಿಮಸ್ ಈ ಪದಗಳು ಎಲ್ಲ ಸೇರಿ ಕೂಡ ನಿಮಗೆ ಬರ್ತವೆ. You are getting the point? So I just wanted to remind you, ನಾನು ಗ್ರೂಪ್ ಒಳಗೇನು ಹಾಕ್ತಿದ್ದೀನಿ ಅದನ್ನು ಆನ್ಲೈನಲ್ಲಿರುವಂಥ ಸ್ಟೂಡೆಂಟ್ಸ್ಗಳು ಕೂಡ ಇದನ್ನು ಇವತ್ತಿಂದನೇ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿರಿ. ಇವತ್ತಿನ ಕ್ಲಾಸ್ ಒಳಗೆ, ಆನ್ಲೈನ್ ಕ್ಲಾಸ್ ಒಳಗೆ ಏನಿರುತ್ತೆ ಇವತ್ತು 10 ಗಂಟೆಗೆ, ಅದರೊಳಗೆ ನಾನು ಇದನ್ನೇ ಹೇಳಿಕೊಡ್ತೀನಿ ನಿಮಗೆ. ಅದು ಆದಮೇಲೆ ಈವನ್ ಆಫ್ಲೈನಲ್ಲಂತೂ ಡೈಲಿ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡ್ತಿದ್ದಾರೆ guys. And this is how you have to overcome from your translation problem. ಇದು ಒಂದೇ ದಾರಿ, ಮತ್ತೇನು ದಾರಿ ಇಲ್ಲ ಅದಕ್ಕೆ. ಓಕೆ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ನಮ್ಮ ಆ್ಯಪ್ ಇದೆ. ಯಾರು ಆನ್ಲೈನ್ ಕ್ಲಾಸ್ನ ಜಾಯ್ನ್ ಆಗಬೇಕಂತೀರಿ, ನಿಮಗೆ ರೆಕಾರ್ಡೆಡ್ ಕ್ಲಾಸ್ ಸಿಗ್ತವೆ. ಓಕೆ, ಸೊ ಆ ರೆಕಾರ್ಡೆಡ್ ಕ್ಲಾಸಸ್ನ ನೀವು ಉಪಯೋಗ ಮಾಡ್ಕೋಬೋದು ಫ್ರೆಂಡ್ಸ್. ಆ್ಯಂಡ್ ನನ್ನ ಒಂದು ಮೇಜರ್ ಒಂದು ಇಂಪಾರ್ಟೆನ್ಸ್ ಎದಕ್ಕಿರುತ್ತೆ ಅಂದರೆ, ನಿಮಗೆ ಏನೋ ಒಂದು ಬೇಗ ಬೇಗ ಎಸ್ಸೆ ಹೇಳ್ಕೊಡೋದಲ್ಲ, ನೋ, ಎಸ್ಸೆ ಟಾಪಿಕ್ ಬಂದಾಗ ಹೆಂಗೆ ಥಿಂಕ್ ಮಾಡೋದು ಅಂತ. ಓಕೆ, ನಾನು ಒಂದು ಎಸ್ಸೆನ 3 ಕ್ಲಾಸು 2 ಕ್ಲಾಸು ಮಾಡಿದ್ದೀನಿ. ಅದರೊಳಗೆ ಒಂದು ಕ್ಲಾಸು 2 ಕ್ಲಾಸುವರೆಗೂ ನಾನು ಡಿಬೇಟ್ ಮಾಡಿದ್ದೀನಿ, ಸ್ಟೂಡೆಂಟ್ಸ್ ಒಪಿನಿಯನ್ ಕೇಳಿದ್ದೀನಿ, ನನ್ನ ಒಪಿನಿಯನ್ ಹೇಳಿದ್ದೀನಿ, ಅದು ಆದಮೇಲೆ ಪಾಯಿಂಟ್ಸ್ ಹೇಳಿದ್ದೀನಿ, ಅದು ಆದಮೇಲೆ ಇಂಟ್ರೊಡಕ್ಷನ್ನಿಂದ ಕನ್ಕ್ಲೂಷನ್ವರೆಗೂ ಕೂಡ ನಾನು ಹೇಳಿದ್ದೀನಿ. Okay, this is the method I am following because end of the day examination hall ಒಳಗೆ ನಾನೇನು ಹೇಳ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಫ್ರೆಂಡ್ಸ್, ನೀವು ಹೆಂಗೆ ಥಿಂಕ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೆ ನಾನು ಏನು ಮಾಡ್ತಿರ್ತೀನಿ ಅಂದರೆ ನಿಮ್ಮ ಜೊತೆ ಇಂಟ್ರ್ಯಾಕ್ಟಿವ್ ಆಗಿ ಟ್ರೈ ಮಾಡ್ತಿರ್ತೀನಿ, ಇಂಟ್ರ್ಯಾಕ್ಷನ್ ಮಾಡಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಆಫ್ಲೈನ್ ಒಳಗಂತೂ we enjoy like anything. Okay, students ಕೂಡ ಅವ್ರದ್ದು ಹೇಳ್ತಾರೆ, ಇದನ್ನು ಹೇಳ್ತಾರೆ. ಈವನ್ ಆನ್ಲೈನ್ ಒಳಗೂ ಕೂಡ ಕೆಲವೊಂದು ಡೆಡಿಕೇಟೆಡ್ ಆದ ಸ್ಟೂಡೆಂಟ್ಸ್ ಇದ್ದಾರೆ, ಅವರು ಕೂಡ ಬಂದು ಅವ್ರದ್ದೇ ಆದಂಥ ಒಪಿನಿಯನ್ ಹೇಳ್ತಾರೆ. ನನಗೆ ಅದು ಇಂಪಾರ್ಟೆಂಟ್ because examination ಹಾಲ್ ಒಳಗೆ ನಾನು ಹೇಳಿದ್ದನ್ನು ನೀವು ಬರೆಯೋಕ್ಕಾಗೋದಿಲ್ಲ, ಬಟ್ ನೀವು ವಿಚಾರ ಮಾಡಿದ್ರಿ, ಹಿಂಗೆ ವಿಚಾರ ಮಾಡಬೇಕು, ಸಿ ಇಷ್ಟೇ ವಿಚಾರ ಮಾಡಬೇಕು ಅಂತ ಹೇಳೋದು ಕೋಚಿಂಗ್ ಅಲ್ಲ, ಈ ಥರ ಎಲ್ಲ ವಿಚಾರ ಮಾಡಬೇಕು ಅಂತ ಹೇಳೋದು coaching. So that's why my major focus will be on telling you how to think. Okay, so how to do translation. ಇದು ಈ ಟ್ರಾನ್ಸ್ಲೇಷನ್ ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ, ಬಟ್ ಅದು ಬರೋದಿಲ್ಲ. But how to do it. Okay, ಹೆಂಗೆ ನೀವು ವೆಕ್ಯಾಬ್ಯುಲರಿನ ಡೆವಲಪ್ ಮಾಡ್ಕೋಬೇಕು, ಹೆಂಗೆ ಮಾಡಬೇಕು ನೀವು ಅನ್ನೋದನ್ನು ಸಿ ಇಷ್ಟೆಲ್ಲ ಎಫರ್ಟ್ ಹಾಕಿ ನಾವು ಹೇಳ್ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ನೀವು ಜಸ್ಟ್ ಫಾಲೋ ಮಾಡಿದರೂ ಸಾಕು, and you will get through the PSI exam. ಅದರೊಳಗೂ paper 1ಗೆ it's going to be your game changer. ನೀವೇ ಒಂದು ಸರ್ತಿ ವಿಚಾರ ಮಾಡಿರಿ. ಯಾರ್ಯಾರು ಜಾಯ್ನ್ ಆಗಿಲ್ಲ, ಈವನ್ ಸೆಕೆಂಡ್ ಬ್ಯಾಚ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆಫ್ಲೈನ್ ಕ್ಲಾಸ್ನ ಜಾಯ್ನ್ ಆಗೋರು ಆಫ್ಲೈನ್ ಕ್ಲಾಸ್ನ ಜಾಯ್ನ್ ಆಗಿ, ಆ್ಯಂಡ್ ಆನ್ಲೈನ್ ಒಳಗೆ ಯಾರು ಬೇಕು, ನಾನು ಬೆಂಗಳೂರೊಳಗಿದ್ದೀನಿ ಅಲ್ಲಿದ್ದೀನಿ ಅಂತ ಯಾರು ಹೇಳ್ತೀರಿ, ನೀವೆಲ್ಲರೂ ಕೂಡ ಆ್ಯಪ್ ಇದೆ ನಮ್ಮದು ಕನಮಡಿ ಇನ್ಸ್ಟಿಟ್ಯೂಟ್ ಅಂತ. ಸೊ ಆಲ್ರೆಡಿ ಹೇಳ್ದಂಗೆ ಆ ಆ್ಯಪ್ ಒಳಗಡೆ ಆನ್ಲೈನ್ ಕ್ಲಾಸ್ ಒಳಗೆ ಜಾಯ್ನ್ ಆಗ್ಬೋದು. ಇದನ್ನು ನಿಮಗೂ ಅಲ್ಲೂ ಕೂಡ ಹೇಳ್ಕೊಡ್ತದೆ friends. And more than attending the class, it required your practice. ನಾನು ಏನು ಹೇಳಿರ್ತೀನೋ ಅವತ್ತಿನ ಕೆಲಸನ ಅವತ್ತು ಮಾಡಬೇಕು. ಆ್ಯಂಡ್ ನಿಮಗೆ ಯಾರೋ ಒಬ್ಬರು ಪುಷ್ ಮಾಡೋರು ಇರಬೇಕು. ಆ್ಯಂಡ್ ಡೈಲಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಡೈಲಿ ಪ್ರಾಕ್ಟೀಸ್ ಮಾಡಿದರೆ ಬದಲಾವಣೆ ಬರುತ್ತೆ ಫ್ರೆಂಡ್ಸ್. ಓಕೆ, ಇಷ್ಟು ನಾನು ನಿಮಗೆ PSI translation ಬಗ್ಗೆ ಹೇಳಬೇಕಾಗಿತ್ತು. ಇದನ್ನು ಗ್ರೂಪ್ ಒಳಗೂ ಹಾಕಿರ್ತೀನಿ, ಆನ್ಸರ್ ಕೂಡ ಇದ್ದಿದ್ದನ್ನು ಹಾಕಿರ್ತೀನಿ. ಒಂದು ಸರ್ತಿ ಮಾಡಿ ಡೈಲಿ ಹಾಫ್ ಆನ್ ಅವರಿಂದ 1 ಅವರ್ ಈಗಿನಿಂದಾನೇ ಸ್ಟಾರ್ಟ್ ಮಾಡಿರಿ. ಭಾಳ ಜನ ಈಗ ಡಿಗ್ರಿ ಮುಗಿಸಿರ್ತೀರಿ, ನಿಮಗೇನು ಐಡಿಯಾ ಇರೋದಿಲ್ಲ, ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿ. 10% ಬರುತ್ತಾ, 5% ಬರುತ್ತಾ, ಎಸ್ do it. ಸುಮ್ಮನೆ ಕೂಡಬೇಡ್ರಿ, ಬರೋದಿಲ್ಲ ಅನ್ಬೇಡ್ರಿ. ನಿಮ್ಗೇನು ಬರುತ್ತೋ ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಯಾವಾಗ ನೀವು ನಿಮ್ಮನ್ನು ನೀವು ಫೋರ್ಸ್ ಮಾಡ್ತೀರಿ, ಯಾವಾಗ ನೀವು ಸ್ಟಾರ್ಟ್ ಮಾಡ್ತೀರಿ, ಎಸ್ ಅವಾಗಿಂದ ಬದಲಾವಣೆ ಆಗೋಕ್ಕೆ ಶುರು ಆಗುತ್ತೆ ಗೈಸ್. ಎಲ್ಲಿ ತನಕ ನೀವು ಸ್ಟಾರ್ಟ್ ಮಾಡೋಂಗಿಲ್ಲ ಅಲ್ಲಿ ತನಕ ನೀವು ಅದರೊಳಗೆ ಏನೂ ಬದಲಾವಣೆ ಆಗೋದಿಲ್ಲ. Okay, this is my own experience also. ನೀವು ಎಲ್ಲಿ ತನಕ ಸ್ಟಾರ್ಟ್ ಮಾಡೋಂಗಿಲ್ಲ ಅಲ್ಲಿ ತನಕ ಏನೂ ಚೇಂಜ್ ಆಗೋದಿಲ್ಲ ನಿಮ್ಮ ಲೈಫ್ ಒಳಗೆ. ಬಟ್ ನೀವು ಬ್ರೋಕನ್ ನೋಡಿ, every spoken English starts with broken English only. English ಬರೋದೇ ಬ್ರೋಕನಿಂದ. You make mistake guys, what is the problem? ನೀವು ತಪ್ಪು ಮಾಡಿ, ಓಕೆ, ತಪ್ಪು ಮಾಡಿ, ಆದರೆ ಬಿಡಬೇಡಿ. ತಪ್ಪು ಮಾಡ್ದೇನೆ ಕರೆಕ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ನೀವು ತಪ್ಪು ಮಾಡೋಂಗಿಲ್ಲ ಅಲ್ಲಿ ತನಕ ಕರೆಕ್ಟ್ ಮಾಡಬೇಕು ಅನ್ನೋದು ನಿಮ್ಮ ತಲೆಯೊಳಗೆ ಬರೋಂಗಿಲ್ಲ. ಅದಕ್ಕೆ ಮಾಡಿ, ತಪ್ಪು ಮಾಡಿ and then learn. I am giving you Kannada and English ಒಳಗೆ ಸ್ಟೋರಿ ಕೊಡ್ತಿದ್ದೀನಿ, ಡಿಫಿಕಲ್ಟ್ ವರ್ಡ್ಸ್ ಕೊಡ್ತಿದ್ದೀನಿ. ಡೈಲಿ 10, 20, 30 ಎಷ್ಟು ವರ್ಡ್ಸ್ ನಿಮಗೆ ಡಿಫಿಕಲ್ಟ್ ಅನ್ನಿಸ್ತಾವು, ಎಷ್ಟು ಸಪ್ರೇಟಾಗಿ ಬರ್ಕೋತೀರಿ, ಎಷ್ಟು ಅದ್ರ ಮೀನಿಂಗ್ನ ಹುಡುಕ್ತೀರಿ. These all things are going to change you every day. ನಿಮ್ಮ ಒಳಗೆ ನಿಮ್ಗೆ ಗೊತ್ತಿಲ್ದಂಗೆ ಪ್ರತಿದಿನ ಬದಲಾವಣೆ ಆಗ್ತಾ ಹೋಗುತ್ತೆ. And that is what I need guys. Okay, ಪ್ರತಿದಿನ ಇದು ಒಂದಿನ ಮಾಡಿ ನಾವು ಬಿಟ್ಟರೆ ನಮಗೆ ಟ್ರಾನ್ಸ್ಲೇಷನ್ ಬರುತ್ತೆ ಅಂತ ಅಲ್ಲ, ಒಂದು ತಿಂಗಳು ಮಾಡಿದರೆ ಅಂತಲ್ಲ, ಅಟ್ಲೀಸ್ಟ್ 3 to 6 months ಮಾಡಿದರೆ ಅಟ್ಲೀಸ್ಟ್ PSIಗೆ ಬರುವಷ್ಟು ಬರುತ್ತೆ. ನೀವು ಟೆನ್ಸ್ ಮಾಡ್ತೀನಿ, ನಾನು ಗ್ರಾಮರ್ ಮಾಡ್ತೀನಿ, ನೋ, ಎಲ್ಲಿ ಗ್ರಾಮರ್ ಇದೆ ಹೇಳಿ, ಇದರೊಳಗೆ ಏನು ಗ್ರಾಮರ್ ಇದೆ ಹೇಳಿ. ಆ್ಯಂಡ್ ಸರ್ is was ಹಚ್ಚಬೇಕಾ? ಹಚ್ಲಾರೇನು ಬಿಡ್ರಿ, ಹಚ್ಲಾರೇನು ನೀವು ಆರಾಮಾಗಿ ಸೆಂಟೆನ್ಸ್ಗಳನ್ನ ಮಾಡ್ಬೋದು. Okay, please think about these things, ಇದ್ರ ಬಗ್ಗೆ ನೀವು ವಿಚಾರ ಮಾಡಿರಿ. Okay, so don't waste your time for anything. Call form ಆಗ್ತದೋ ಇಲ್ಲೋ ಅಂಥೇಳಿ ಭಾಳ ಜನ ಕೂತಿರ್ತೀರಿ. ಕಾಲ್ಫಾರ್ಮ್ ಯಾವಾಗಾಗುತ್ತೆ ನನಗೂ ಗೊತ್ತಿಲ್ಲ, ಸರ್ಕಾರಕ್ಕೂ ಗೊತ್ತಿಲ್ಲ. Why you are worrying? But definitely there is a call forms, right? And ಬಂದಾಗ ನೀವು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದು, ಕೋಚಿಂಗ್ ಹೋಗೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಆಮೇಲೆ ಒಂದು ತಿಂಗಳಿದ್ದಾಗ ಸರ್ ನನಗೆ ಟ್ರಾನ್ಸ್ಲೇಷನ್ ಇಂಪ್ರೂವ್ ಆಗಬೇಕ್ರಿ ಅಂತ ಅಂದರೆ I am not responsible. ನಾನು ಈಗಿನಿಂದನೇ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದರೆ ನೀವು ಮಾಡ್ಬೋದು, ಇದರೊಳಗೆ ಏನೂ ಇಲ್ಲ. But only it's depends on your practice, not from anything. ನಾನಂತೂ ನನ್ನ ಪಾರ್ಟ್ ಮಾಡಿದ್ದೀನಿ, ನಾನು ಹೇಳ್ತಿದ್ದೀನಿ ಹಿಂಗೆ ಮಾಡಬೇಕು ಅಂತ, ಆ್ಯಂಡ್ ವೆಕ್ಯಾಬ್ಲರಿ ಕೊಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡೋಕ್ಕೆ ಕೊಡ್ತಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ that's not my problem guys, but please do practice ಅಂತ ಹೇಳಬೇಕಾಗಿದೆ. ಆ್ಯಂಡ್ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀರಾ, ಮಾಡ್ತಿದ್ದೀರಾ, ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ, yes I am practicing, I am on the way. ಅದನ್ನು ಇಂಗ್ಲೀಷ್ ಒಳಗೆ ಬರೀರಿ, ಹೇಳ್ರಿ ಫ್ರೆಂಡ್ಸ್. ಎದಕ್ಕಂದರೆ because somebody, ನೀವು ಯಾರಿಗೂ ಆನ್ಸರೇಬಲ್ ಆಗಿರಬೇಕು, ನಿಮಗೆ ನೀವು ಆನ್ಸರೇಬಲ್ ಆಗಿರಬೇಕು, ಅಂದಾಗ ಮಾತ್ರ ಬದಲಾವಣೆ ಬರುತ್ತೆ. Okay, I want answer from you. ನೀವು ಪ್ರಾರಂಭ ಮಾಡಿದ್ದೀರಾ, ಓಕೆ, ಪ್ರಾರಂಭ ಮಾಡಿಲ್ಲ ಅಂದರೆ ಮಾಡಲೇಬೇಕು, ಇವತ್ತಿಂದಾದರೂ ಪ್ರಾರಂಭ ಮಾಡಲೇಬೇಕು. So every day half an hour, 1 hour, whatever time possible from your side, please do it. Correct, ತಪ್ಪು ಮಾಡಿ, ಮೊದಲು ತಪ್ಪೇ ಮಾಡಿ, 1 ಮಂತ್ ತಪ್ಪೇ ಮಾಡಿ, ಎಲ್ಲ ತಪ್ಪು ಮಾಡಿ, ಅದು ಹೋಗ್ತಾ ಹೋಗ್ತಾ ತಾನೇ ಕರೆಕ್ಟ್ ಆಗ್ತಾ ಹೋಗುತ್ತೆ. ನಾನು ಕರೆಕ್ಟ್ ಇದ್ದಿದ್ದನ್ನು ಬಿಟ್ಟಿರ್ತೀನಿ, ತಿದ್ಕೊಳ್ಳಿ, ಯಾವ್ದು ಸರಿಯೇ ಇಲ್ಲ ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಹಿಂಗೆ ಮಾಡಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು friends. Please focus on that. Okay, ಅಂದರೆ ಮಾತ್ರ ನಿಮಗೆ ಉಪಯೋಗ ಆಗುತ್ತೆ. ಓಕೆ, ಸೊ ನಿಮಗೆ ನೋಟಿಫಿಕೇಶನ್ ಬರೋದ್ರೊಳಗಾಗಿ ಇವಕ್ಕನ್ನೆಲ್ಲ ನೀವು ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್. ಅದರ ಮೇಲೆ ನನ್ನ ಫೋಕಸ್ ಇದೆ. Okay, so thank you so much for watching the video. ಯಾರ್ಯಾರೆಲ್ಲ join ಆಗೋಕ್ಕೆಲ್ಲ interested ಇದ್ದೀರಿ, you can join, definitely join guys. And ಯಾರ್ಯಾರೆಲ್ಲ offline ಬರೋರು ಇದ್ದೀರಿ, ಜನವರಿ 30ರಿಂದ ಮತ್ತೊಂದು ಬ್ಯಾಚ್ ಶುರು ಆಗುತ್ತೆ. You can come and join offline. Online ಒಳಗಂತೂ open ಇದೆ, you can join at any point of time. ನೀವು ರೆಕಾರ್ಡೆಡ್ ಕ್ಲಾಸಸ್ಸು ಇದ್ದಾವೆ, ಲೈವ್ ಕ್ಲಾಸಸ್ಸು ನಾನು ಡೈಲಿ ಮಾಡ್ತಾ ಇದ್ದೀನಿ. ನೀವು ಅಲ್ಲಿ ಬಂದು ಅದರ ಉಪಯೋಗವನ್ನು ತಗೊಳ್ಳಿ friends. Okay, thank you so much for watching the video. Bye.